ಹಾಯ್ ಎಲ್ರಿಗೂ, welcome back to my YouTube channel. ಇವತ್ತು ಮಾರ್ನಿಂಗ್ ಬೇಗನೆ ಎದ್ದಿದ್ದೀವಿ. ಹಿಂದೆ ನೋಡ್ಬೋದು ನೀವು ಯಾವ ಥರ ಇದೆ ಫಾಗ್ ಅಂತ ಹೇಳಿ. ಏನು ರೋಡೇನೆ ಕಾಣ್ತಾ ಇಲ್ಲ, ಸ್ವಲ್ಪ ದೂರಕ್ಕಷ್ಟೇ ಕಾಣ್ತಾ ಇರೋದು, ಆ ಥರ ಇದೆ ವೆದರ್ ಅಂತೂ. ಮಕ್ಕಳಿಬ್ರು ಇನ್ನೂ ಮಲ್ಕೊಂಡಿದ್ದಾರೆ. ಸೊ ಇವತ್ತು Kushalini ಅವ್ರಿಗೆ ಮಂಡೆ ತೆಗ್ಸೋದಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ಇವಾಗ ಹೋಗಿ ರೆಡಿ ಆಗಬೇಕು. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ದೇವಸ್ಥಾನಕ್ಕೆ ಬೇಗ ಹೋಗಬೇಕಾಗಿದ್ರಿಂದ ಬೆಳಗ್ಗೆ ಬೇಗ ಏಳಬೇಕಾಯ್ತು. ಎದ್ದು ಆಚೆ ಬಂದು ನೋಡಿದ್ರೆ ವೆದರು ಈ ರೀತಿಯಾಗಿದೆ. ಸಿಕ್ಕಾಪಟ್ಟೆ ಫಾಗ್ ಇತ್ತು. ಸ್ವಲ್ಪ ದೂರದವರೆಗೆ ಅಷ್ಟೇ ದಾರಿ ಕಾಣ್ತಾ ಇತ್ತು. ಅಷ್ಟೊಂದು ಚಳಿ ಇತ್ತು, ಆಚೆ ನಿಂತ್ಕೊಳ್ಳೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಎಲ್ಲರೂ ಕೂಡ ಬೇಗನೆ ಎದ್ದಿದ್ವಿ. ನಾವು ಬೇಗ ಎದ್ದು ಗಲಾಟೆ ಮಾಡ್ತಾ ಇದ್ದಿದ್ರಿಂದ ಮಕ್ಕಳಿಬ್ರು ಕೂಡ ಬೇಗನೆ ಎದ್ದಿದ್ರು. Kushalini ಅಲ್ಲೇ ಹಾಸಿಗೆ ಮೇಲೆ ಅಪ್ಪನ ಜೊತೆಯಲ್ಲಿ ಆಟ ಆಡ್ತಾ ಇದ್ಲು. ಒಂದು ವರ್ಷಕ್ಕೇ ಮಂಡೆ ಕೊಡೋವಂಥದ್ದು ಅಥವಾ ವರ್ಷದ ಒಳಗಡೆ ಕೊಡೋವಂಥದ್ದು. ಒಂಬತ್ತು ತಿಂಗಳಿಗೆ ಕಾಮನ್ನಾಗಿ ಎಲ್ಲರೂ ಕೂಡ ಮಂಡೆನ ಕೊಡ್ತಾರೆ. ನಾವು ವರ್ಷದವರೆಗೇ ಸ್ವಲ್ಪ ಸಾಫ್ಟ್ ಇದೆ ಅವಳದು ಕೂದಲು ಮತ್ತು ನೆತ್ತಿ ಇನ್ನೂ ಕೂಡಿಲ್ಲ ಅಂತ ಹೇಳಿ ಅಂದ್ಕೊಂಡು ಹಾಗೆ ಸುಮ್ಮನೆ ಇದ್ವಿ. ಇನ್ನೊಂದು ವರ್ಷಕ್ಕೆ ತುಂಬುವಂಥದ್ದು ಒಂದು ವಾರ ಇದೆ ಅಷ್ಟೇ. ಅಷ್ಟು ಹತ್ತಿರಕ್ಕೆ ಬಂದುಬಿಟ್ಟಿದ್ವಿ. ಒಂದು ವರ್ಷದ ಒಳಗಡೆ ಏನಾದರೂ ಮಕ್ಕಳಿಗೆ ಮುಡಿ ಕೊಡಲಿಲ್ಲ ಅಂದರೆ ನಮ್ಮ ಕಡೆಯಲ್ಲಿ ಮೂರು ವರ್ಷದವರೆಗೆ ಮುಡಿ ಕೊಡೋ ಹಾಗಿಲ್ಲ ಅಂತ ಹೇಳಿ ರೂಲ್ಸ್ ಇದೆ. ಸೊ ಹಾಗಾಗಿ ಸ್ವಲ್ಪ ಅರ್ಜೆಂಟಲ್ಲಿನೇ ಹೊರಟಿದ್ವಿ. ನಮ್ಮ ಮನೆ ದೇವರು ಇರೋವಂಥದ್ದು ಮಂಚಿಹಳ್ಳಿನಲ್ಲಿ. ಸೊ ಅಲ್ಲಿ ಇರೋವಂಥ ಐನಾರಿಗೆ ಕಾಂಟ್ಯಾಕ್ಟ್ ಮಾಡಿ ನಾವು ಅವರನ್ನು ಬರೋದಕ್ಕೆ ಹೇಳಿ, ಹಾಗೆಯೇ ಮುಡಿ ತೆಗಿಯೋದಕ್ಕೆ ಅಂತ ಹೇಳಿ ಅವ್ರ ಕಡೆಯಿಂದನೇ ಯಾರೋ ಒಬ್ಬರಿಗೆ ಕಾಲ್ ಮಾಡಿಸಿ ಅವರನ್ನು ಕೂಡ ರೆಡಿ ಮಾಡಿಕೊಂಡು ಅವ್ರ ಕಾಂಟ್ಯಾಕ್ಟ್ ನಂಬರೆಲ್ಲ ತೊಗೊಂಡು ಅವ್ರು ಬರ್ತೀನಿ ಅಂತ ಹೇಳಕ್ಕೆ ನಾವು ಹೊರಟಿದ್ವಿ. ಬೇರೆ ನಾರ್ಮಲಾಗಿ ಫೇಮಸ್ ಆಗಿರೋಂಥ ದೇವಸ್ಥಾನಗಳಿಗೆಲ್ಲ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಈ ರೀತಿ ಹಳ್ಳಿಗಳಲ್ಲಿ ಇರೋಂಥ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಅಲ್ಲಿರುವಂಥ ಪೂಜಾರಿಗಳು ಮತ್ತು ಏನು ಬೇಕಾಗಿರುವಂಥದ್ದನ್ನೆಲ್ಲ ನಾವೇ ತೊಗೊಂಡು ಫಸ್ಟೇನೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಖುಷಿ ಆಚೆ ಬಂದು ಗಾಡಿ ಹತ್ರ ಆಟ ಆಡ್ತಿದ್ಲು. ನೋಡಿದ್ರೆ ಎಲ್ಲ ಗ್ರೀಸ್ ಎಲ್ಲ ಕೈಗೆ ಮೆತ್ಕೊಂಡು ಬಾಯಿಗೆಲ್ಲ ಮೆತ್ಕೊಂಡಿದ್ಲು. ಸೊ ಹೆಂಗೋ ಸ್ನಾನ ಮಾಡಿಸ್ತೀವಲ್ಲ ಬಿಡಿ, ಹಾಗೆ ಇರಲಿ ಅಂತ ಹೇಳಿ ಕೈ ಬಾಯಿನ ತೊಳೆದ್ಬಿಟ್ಟು ಬಿಟ್ಟಿದ್ವಿ. ಹಾಗೆಯೇ ಇಲ್ಲಿ ಬಾಳೆಗೊನೆನ ನಾವು ದೇವಸ್ಥಾನಗಳಿಗೆಲ್ಲದಕ್ಕೂ ಹೊರಟ್ರೆ ನಮ್ಮ ತೋಟದಲ್ಲೇ ಬಾಳೆ ಗಿಡಗಳಿರೋದ್ರಿಂದ ಬಾಳೆಗೊನೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಟೈಮ್ನಲ್ಲೂ ಸಿಗ್ತಾ ಇರುತ್ತೆ. ಈ ಸಲ ಕೂಡ ಬಾಳೆಗೊನೆ ಇತ್ತು. ಸೊ ಹಂಗಾಗಿ ಅದನ್ನು ತೊಗೊಂಡು ಬಂದು ಮೊದಲೇ ಈ ರೀತಿಯಾಗಿ ಹಣ್ಣು ಮಾಡೋದಕ್ಕೆ ಇಟ್ಟಿದ್ವಿ. ಅದೆಲ್ಲದನ್ನು ಕಟ್ ಮಾಡಿಕೊಂಡು ತೆಗೆದಿಟ್ಕೊಳ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮತ್ತೆ ಪ್ರೇಯಾಂಶ್ಗೆ ಕೂಡ ಒಂದು ಮುಡಿ ಇದೆ, ಹರಕೆ ಮುಡಿ. ಸೊ ಅದು ಅರಿಯೂರಿಗೆ ಕೊಡುವಂಥದ್ದು. ಅದಕ್ಕೋಸ್ಕರ ಎಲ್ಲ ದೇವಸ್ಥಾನಗಳಿಗೆ ಕೂಡ ಆಗುತ್ತೆ ಅಂತ ಹೇಳಿ ಬಾಳೆಗೊನೆನ ಹಣ್ಣು ಮಾಡೋದಕ್ಕೆ ಇಟ್ಟಿದ್ವಿ. Kushalini ಅವ್ರದ್ದು ಕೂಡ ಸ್ನಾನ ಆಯಿತು. ಫಸ್ಟ್ ಅವಳನ್ನ ಮತ್ತು ಪ್ರೇಯಾಂಶ್ನ ರೆಡಿ ಮಾಡಿಬಿಟ್ಟು ಅದಾದಮೇಲೆ ನಾನು ರೆಡಿ ಆಗುವಂಥದ್ದು. ಬೆಳಗಿನ ತಿಂಡಿಗೆ ಇವತ್ತು ಮೆಂತ್ಯ ಪಲಾವ್ನ ಮಾಡಿದ್ದೆ. ಮೆಂತ್ಯ ಸೊಪ್ಪು ತುಂಬಾ ಎಳೆದಾಗಿದ್ದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ಹಾಗೆಯೇ ತುಂಬ ಜನ ಮೆಂತ್ಯ ಸೊಪ್ಪು ಹಾಕಿದ್ರೆ ತುಂಬ ಕಹಿ ಬರುತ್ತೆ ಅಂತ ಹೇಳ್ತಾ ಇರ್ತೀರ. ಸೊ ಅದಕ್ಕೆ ಒಂದು ಟಿಪ್ಪನ್ನು ಹೇಳ್ತೀನಿ, ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿನೇ ಹಾಕ್ಬೋದು, ಏನೂ ಕೂಡ ಆಗೋದಿಲ್ಲ. ಸೊ ನೀವು ಒಗ್ಗರಣೆ ಹಾಕ್ತೀರಲ್ಲ, ಆ ಒಂದು ಎಣ್ಣೆನಲ್ಲಿನೇ ಈ ಒಂದು ಸೊಪ್ಪನ್ನು ಫಸ್ಟೇ ಹಾಕಿ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು. ಅದರಿಂದ ಯಾವುದೇ ರೀತಿಯಾದಂಥ ಕಹಿ ಆಗೋದಿಲ್ಲ. ಕಾರನ್ನೆಲ್ಲ ರೆಡಿ ಮಾಡಿಕೊಂಡು ಹೊರಟ್ವಿ ಮನೆಯವರೆಲ್ಲರೂ ಕೂಡ. ಜಾಗ ಆಗ್ತಾಯಿಲ್ಲ, ಚಿಕ್ಕದಾಯ್ತು ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾಯಿದ್ರು. ದೊಡ್ಡ ಕಾರನ್ನು ತಗೊಂಡು ಬನ್ನಿ ಅಪ್ಪ ಅಂತ ಹೇಳಿ ಪ್ರೇಯಾಂಶ್ ಹೇಳ್ತಾ ಇದ್ದ. ಪ್ರೇಯಾಂಶು ಹಿಂದೆ ಅಜ್ಜಿ ತಾತನ ಜೊತೆಯಲ್ಲಿ ಕೂತ್ಕೊಂಡಿದ್ದ. ಯಾಕಂದರೆ ಖುಷಿ ಇದ್ದಾಳಲ್ಲ, ಅವಳು ಸ್ವಲ್ಪ ಬಜಾರಿ, ಸ್ವಲ್ಪ ಜೋರು ಮಗನಿಗಿಂತ ಅವಳೇನೆ. ಅವಳು ಅಪ್ಪನ ಜೊತೆ ಕೂತ್ಕೊಳ್ಳೋದಕ್ಕೆ ಅಂತ ಹೇಳಿ ಇವನ್ ಜುಟ್ಟಿಡ್ದು ಎಳೆಯುವಂಥದ್ದು, ಹೊಡೆಯೋದು, ಪರ್ಚುವಂಥದ್ದು ಎಲ್ಲ ಜಾಸ್ತಿ ಮಾಡ್ತಾಳೆ. ಸೊ ಹಾಗಾಗಿ ಒಂದು ಸಲ ಎರಡು ಸಲ ನೋಡ್ದ ಪ್ರೇಯಾಂಶು. ಸೊ ಅದಾದಮೇಲೆ ಇವಳು ತೀಟೆ ಜಾಸ್ತಿ ಮಾಡ್ತಾಳೆ ಅಂತ ಹೇಳಿ ಅವ್ನು ಸ್ವಲ್ಪ ಸೈಲೆಂಟ್ ಆಗಿರೋದ್ರಿಂದ ಹಿಂದೆ ಹೋಗಿ ಕೂತ್ಕೊತಾನೆ. ಯಾರು ಇಲ್ಲ ಅಂದರೆ ಕೂಡ ಅಷ್ಟೇ, ಅಮ್ಮ ನಾನು ಹಿಂದೆ ಕೂತ್ಕೊಳ್ತೀನಿ ಅಂತ ಇವಾಗ ಸೆಂಟರಲ್ಲಿ ಹೋಗಿ ಸೀಟಲ್ಲಿ ಕೂತ್ಕೊಳ್ತಾನೆ. ಹಾಗೇನೆ ಬೇರೆ ಮಕ್ಳ ಥರ ತುಂಬ ಏನು ತೀಟೆ ಮಾಡೋದಿಲ್ಲ ನನ್ನ ಮಗ. ಡೋರ್ ತೆಗಿಯೋದಾಗಿರ್ಬೋದು, ಆ ರೀತಿಯಾಗಿ ಬೇರೆ ಯಾವುದು ಕೂಡ ಕೆಲಸ ಮಾಡೋದಿಲ್ಲ. ಹಿಂದೆ ಕೂತ್ಕೊಂಡ್ರೆ ಕೂಡ ಸುಮ್ಮನೆ ಆರಾಮಾಗಿ ಒಬ್ಬನೇ ಕೂತ್ಕೊಂಡಿರ್ತಾನೆ. ನಾವು ನೋಡಲೇಬೇಕು ಅವನ್ನ ಅನ್ನೋವಂಥ ಅವಶ್ಯಕತೆ ಅಂತೂ ಇಲ್ಲ. ಆದರೂ ಕೂಡ ಅವನ ಮೇಲೆ ಒಂದು ಕಣ್ಣಿಟ್ಟಿರ್ತೀವಿ, ಒಬ್ಬರೇ ಏನಾದರೂ ಹೋಗ್ತಾ ಇದ್ದೀವಿ, ಹಿಂದೆ ಯಾರು ಕೂಡ ಇಲ್ಲ ಅಂತ ಹೇಳಿದ್ರೆ. ಸೊ ನಾವು ಹೋಗೋ ದಾರಿನಲ್ಲಿ ವೆದರ್ ತುಂಬಾ ಚೆನ್ನಾಗಿತ್ತು. ಅಂದರೆ ಇರೋಂಥ ಸುತ್ತಮುತ್ತಲಿನ ಪರಿಸರ ಎಲ್ಲವುದು ಕೂಡ. ಖುಷಿಗೆ ಫಸ್ಟ್ ಟೈಮು ಈ ರೀತಿಯಾಗಿ ಕಾರ್ನ ಗ್ಲಾಸ್ನ ಇಳಿಸ್ಬಿಟ್ಟು ಅವಳನ್ನ ಆಟ ಆಡಲಿಕ್ಕೆ ಅಂತ ಹೇಳಿ ಬಿಟ್ಟಿದ್ದೆ. ಅವಳಿಗೆ ತುಂಬಾ ಖುಷಿ ಆಗ್ತಿದ್ದು, ಏನೋ ಒಂಥರ ಗಾಳಿ ಎಲ್ಲ ಜೋರಾಗಿ ಬೀಸ್ತಾ ಇದ್ದಿದ್ದು ಹೊಸದಾಗಿ ಅನ್ನಿಸ್ತಾ ಇತ್ತು. ಅವಳು ತುಂಬ ಎಂಜಾಯ್ ಮಾಡ್ತಾಯಿದ್ಲು. ಮೇಯ್ನ್ ರೋಡ್ಗಳಲ್ಲಿ ಅಥವಾ ಹೈವೇನಲ್ಲಿ ಈ ರೀತಿಯಾಗಿ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗೇನೆ ನನಗೆ ಜರ್ನಿ ಆಗೋದಿಲ್ಲ, ಜರ್ನಿನಲ್ಲಿ ತುಂಬ ವಾಮಿಟ್ ಆಗುತ್ತೆ. ಸೊ ಹಂಗಾಗಿ ನಾನು ಮಕ್ಕಳಿಬ್ರು ಕಾರ್ನಲ್ಲಿ ಕೂರಿಸ್ಕೊಂಡಾಗ ಸುಮ್ಮನೆ ಸೈಲೆಂಟಾಗಿ ಕೂತ್ಬಿಡ್ತೀನಿ, ಇಲ್ಲ ಅಂತಂದರೆ ಮಲ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಅವಳನ್ನ ಕೂಡ ಮಲಗಿಸ್ಕೊಂಡು. ಆದ್ದರಿಂದ ಇವತ್ತು ಅವಳಿಗೆ ತುಂಬ ಖುಷಿ ಆಗ್ತಾಯಿತ್ತು ಈ ರೀತಿ ಎಲ್ಲ ಮಾಡ್ತಾ ಇದ್ದಂಥದ್ದು. ಸೊ ನಾವು ದೇವಸ್ಥಾನನ ತಲುಪಿದ್ವಿ. ಇದೇ ನೋಡಿ ನಮ್ಮ ಮಂಚಿಹಳ್ಳಿನಲ್ಲಿರುವಂಥ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಬಂದ ತಕ್ಷಣವೇ Kushalini ತಿನ್ನೋದಕ್ಕೆ ಏನಾದರೂ ಕೊಡಿ ಅಂತ ಕೇಳ್ತಾ ಇರ್ತಾರೆ. ಅವಳಂತೂ ಏನಾದರೂ ತಿಂತಾನೆ ಇರಬೇಕು, ಚಿಪ್ಸ್ ಪ್ಯಾಕೆಟ್ ಆಗಲಿ ಓಪನ್ ಮಾಡಿನೇ ಕೊಡಬೇಕು. ನನ್ನ ಮಗನಿಗೆ ಹಾಗಲ್ಲ, ಚಿಪ್ಸ್ ಪ್ಯಾಕೆಟ್ನ ಕೈಯಲ್ಲಿ ಕೊಟ್ಟರೆ ಸುಮ್ಮನೆ ಅದನ್ನು ಹಿಡ್ಕೊಂಡು ಹಾಗೆ ಕೂತಿರ್ತಾನೆ, ತಕ್ಕೊಡು ತಿನ್ನಬೇಕು ಅಂತ ಕೇಳೋದಿಲ್ಲ. ತಿನ್ನೋದ್ರಲ್ಲಿ ನನ್ನ ಮಗ ಹಿಂದೆ, ನನ್ನ ಮಗಳು ಮುಂದೆ ಅಂತ ಹೇಳ್ಬೋದು. ಸೊ ದೇವಸ್ಥಾನದ ಹತ್ರ ಇನ್ನೂ ಕೂಡ ಏನಾದ್ರು ಬಂದಿರಲಿಲ್ಲ, ಅವರಿಗೆ ಫೋನ್ ಮಾಡಿ ಬರೋದು ಕೇಳಿದ್ದು. ಅಷ್ಟೊತ್ತವರೆಗೂ ಏನು ಮಾಡೋದು ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡು ದೇವಸ್ಥಾನದ ಸುತ್ತ ಎಲ್ಲ ಓಡಾಡ್ತಾಯಿದ್ದು. ಖುಷಿ ಮತ್ತು ಪ್ರೇಯಾಂಶ್ ಅವರು ಡೋರ್ ತೆಗಿತೀವಿ ಅಂತ ಹೇಳಿ ಡೋರ್ ಹತ್ರನೇ ಕೂತ್ಕೊಂಡಿದ್ರು. ಸ್ವಲ್ಪ ಹೊತ್ತು ಆಟ ಆಡಿ ಆದಮೇಲೆ ಮಂಡೆ ತೆಗಿಯೋರಿಗೆ ಕೂಡ ಕಾಲ್ ಮಾಡಿದ್ವಿ. ಅವರು ಸ್ವಲ್ಪ ಲೇಟಾಗಿಯೇ ಬಂದರು. ಐನಾರು ಬಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ರು. ಒಂದು ಕಾಲು ಗಂಟೆ ಅರ್ಧ ಗಂಟೆನೇ ಆಯಿತು ಅಂತ ಹೇಳ್ಬೋದು. ಇದೇ ನೋಡಿ ನಮ್ಮ ಮನೆ ದೇವರು.
ಮನೆಯಿಂದಲೇ ದೇವರಿಗೆ ಅಂತ ಹೇಳಿ ಅವಲಕ್ಕಿ ಪ್ರಸಾದನ ರೆಡಿ ಮಾಡಿಕೊಂಡು ಬಂದಿದ್ವಿ. ಅವಲಕ್ಕಿ ಮತ್ತು ಬಾಳೆಹಣ್ಣು, ಬೆಲ್ಲ, ತೆಂಗಿನಕಾಯಿ ತುರಿ ಎಲ್ಲದನ್ನು ಹಾಕಿ ಸೊ ಅದನ್ನೆಲ್ಲ ಇಲ್ಲಿ ರೆಡಿ ಮಾಡಿ ಕೊಡ್ತಾ ಇದ್ವಿ ಪೂಜೆಗೆ ಅಂತ ಹೇಳಿ. Kushalini ತುಂಬ ತೀಟೆ ಮಾಡ್ತಾ ಇರ್ತಾಳೆ, ಕೆಳಗಡೆ ಬಿಡು ಅಂತ ಹೇಳಿ. ಮೇಲೆ ಎತ್ಕೊಂಡ್ರೆ ಕೂಡ ಇವಾಗ ಇರೋದಿಲ್ಲ, ಕೆಳಗಡೆ ಓಡಾಡಬೇಕು ಅವಳೇನೆ. ಸಿಕ್ಕಾಪಟ್ಟೆ ಕಿರ್ಚಾಡ್ತಾ ಇರ್ತಾಳೆ, ಸ್ವಲ್ಪ ಜೋರು ಬಾಯಿ ಅಂತ ಹೇಳ್ಬೋದು. ನೋಡಿ ಎಷ್ಟು ಜನ ಹಿಡಿತಾ ಇರ್ತೀವಿ, ಹಂಗೂ ಕೂಡ ಅವಳನ್ನ ಹಿಡಿಯೋದಕ್ಕೆ ಕೈಗಳೇ ಸಾಕಾಗಲ್ಲ ಅಂತ ಅನಿಸುತ್ತೆ. ಆಚೆ ಬಂದು ಅಲೆ ಏನೋ ತಿಂತಾ ಇದ್ದಾಳೆ ನೋಡಿ, ಕಡಲೆ ಬೀಜದ ಚಿಕ್ಕಿ ಮತ್ತು ಚಿಪ್ಸ್ ಪ್ಯಾಕೆಟ್ಗಳೆಲ್ಲ ಬಿದ್ದಿದೆ ನೋಡಿ ಯಾವ ಥರ. ಏನಾದರೂ ಒಂದು ಕೈಯಲ್ಲಿದ್ದರೆ ಮಾತ್ರ ಅವಳು ಸೈಲೆಂಟಾಗಿ ಕೂತ್ಕೊಳ್ಳೋ ಅಂಥದ್ದು. ಇಲ್ಲಿ ತೀರ್ಥನ ಹಾಕ್ತಾಯಿದ್ರು ಮಗುಗೆ. ತೀರ್ಥನ ಹಾಕಿದ ಮೇಲೆ ಮುಡಿ ತೆಗಿಯೋವಂಥವ್ರು ತೆಗಿಯೋದು. ಸೊ ಸಿಕ್ಕಾಪಟ್ಟೆ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು, ಹಿಡ್ಕೊಡೋದಕ್ಕೆ ಆಗ್ತಾ ಇರಲಿಲ್ಲ. ಟ್ರಿಮ್ಮರಲ್ಲಿ ತೆಗಿತಾ ಇದ್ದಿದ್ರಿಂದನೋ ಏನೋ ಗೊತ್ತಿಲ್ಲ, ಸೌಂಡ್ ಬರುತ್ತಲ್ಲ ಅದಕ್ಕೋಸ್ಕರ ಹೆದರ್ಕೊಳ್ತಾ ಇದ್ಲು. ಹಾಗೇನೆ ಅವರನ್ನು ಯಾವತ್ತೂ ಕೂಡ ನೋಡಿರ್ಲಿಲ್ವಲ್ಲ, ಅವ್ರ ಮುಖನೇ ಪದೇ ಪದೇ ನೋಡ್ತಾ ಇದ್ಲು ಯಾರಿದು ಅಂತ ಹೇಳಿ. ಸಿಕ್ಕಾಪಟ್ಟೆ ಅಳ್ತಾ ಇತ್ತು ಮಗು. ಅವರಪ್ಪ ಎಷ್ಟೇ ಸಮಾಧಾನ ಮಾಡಿದ್ರು ಕೂಡ ಸಮಾಧಾನ ಆಗ್ತಾ ಇರಲಿಲ್ಲ. ಸೊ ನಾವು ಫೈನಲಾಗಿ ಬೇಗ ತೆಗೆದ್ಬಿಡಿ, ಯಾವಾಗಿದ್ರೂ ಅಳ್ತಾನೆ ಇರ್ತಾಳೆ ಅವಳು, ಸ್ವಲ್ಪನೂ ಸಮಾಧಾನ ಆಗೋದಿಲ್ಲ ಅಂತ ಹೇಳಿದ್ವಿ. ಅವಳಿಗೆ ನೆತ್ತಿ ಕೂಡ ಕೂಡಿರಲಿಲ್ಲ, ಹಾಗಾಗಿ ತುಂಬಾ ಹುಷಾರಾಗಿ ಮಾಡಿ ನೆತ್ತಿ ಮೇಲೆ ಸ್ವಲ್ಪ ಕೂದಲೆಲ್ಲ ಇದ್ದರೂ ಕೂಡ ಪರವಾಗಿಲ್ಲ ಅಂತ ಹೇಳಿ ಅವ್ರಿಗೆ ಹೇಳಿ ಸಮಾಧಾನವಾಗಿ ನಿಧಾನಕ್ಕೆ ಮಾಡಿಸ್ತಾ ಇದ್ವಿ. ತುಂಬಾ ಸಾಫ್ಟ್ ಸ್ಪಾಟ್ ಇರುತ್ತೆ ನೆತ್ತಿನಲ್ಲಿ ಮಕ್ಕಳಿಗೆ, ತಲೆಯಲ್ಲಿ. ಅದನ್ನು ಹುಷಾರಾಗಿ ನೋಡ್ಕೊಳ್ಬೇಕು. ಅದು ಡೈರೆಕ್ಟಾಗಿ ಬ್ರೈನ್ಗೆ ಕನೆಕ್ಟ್ ಆಗಿರುತ್ತೆ, ಅದರಿಂದ ಬ್ರೈನ್ ಇಂಜುರೀಸ್ ಆಗುವಂಥದ್ದು, ಇನ್ಫೆಕ್ಷನ್ಸ್ ಆಗುವಂಥದ್ದು ಆ ರೀತಿ ಎಲ್ಲ ಆಗುತ್ತೆ. ಹಾಗಾಗಿ ಇದು ಒಂದೂವರೆ ವರ್ಷದವರೆಗೂ ಕೂಡ ಕೆಲವೊಂದು ಮಕ್ಕಳಿಗೆ ಕೂಡೋದಿಲ್ಲ. ನನ್ನ ಮಗಳಿಗೆ ಸ್ವಲ್ಪ ನಿಧಾನವಾಗಿ ಕೂಡ್ತಾ ಇದೆ. ನನ್ನ ಮಗನಿಗೆ ಒಂದು ವರ್ಷದ ಒಳಗಡೆ ಕಂಪ್ಲೀಟಾಗಿ ಕೂಡಿತ್ತು. ಸಿಕ್ಕಾಪಟ್ಟೆ ಅಳ್ತಾ ಇದ್ಲು, ಅಳೋದನ್ನು ನೋಡೋದಕ್ಕೇ ಬೇಜಾರಾಗ್ತಾ ಇತ್ತು. ಮುಡಿ ಎಲ್ಲ ತೆಗ್ಸಿದ ಮೇಲೆ ಅವರಿಗೆ ಮಡ್ಲಕ್ಕಿನ ಕೊಡಬೇಕು. ಮುಡಿ ತೆಗ್ಸ್ದಂಥವರಿಗೆ ಮಡ್ಲಕ್ಕಿ ಎಲ್ಲ ತೊಗೊಂಡು ಬಂದಿದ್ವಿ. ಸೊ ಮುಡಿ ತೆಗ್ದಂಥವರಿಗೆ ಮಡ್ಲಕ್ಕಿನ ಕೊಟ್ಟು ಇಲ್ಲಿ ಮಗುಗೆ ಸ್ನಾನನ ಮಾಡಿಸ್ತಾ ಇದ್ದೀವಿ. ದೇವ್ರ ಮುಂದೆ ಇಟ್ಟಂಥ ನೀರನ್ನು ತಂದು ಸ್ನಾನನ ಮಾಡಿಸೋ ಅಂಥದ್ದು. ಪ್ರಯಾಂಶ್ಗೆ ಕೂಡ ನೀರನ್ನು ಹಾಕ್ಸಿದ್ವಿ. ಎಲ್ಲರೂ ಕೂಡ ಬಟ್ಟೆ ಚೇಂಜ್ ಮಾಡಿಕೊಂಡು ಬಂದು ಕುಶಾಲಿನಿಗೆ ಹೊಸ ಬಟ್ಟೆನ ತೊಗೊಂಡು ಬಂದಿದ್ವಿ, ಅದನ್ನು ಹಾಕ್ಕೊಂಡಿದ್ದಾಳೆ ನೋಡಿ. ಅಜ್ಜಿ ಹೊಸ ಬಟ್ಟೆನ ತೊಗೊಂಡು ಬಂದಿತ್ತು. ಆ್ಯಕ್ಚುಲಿ ನಮ್ಮಮ್ಮ ಬರಬೇಕಾಗಿತ್ತು ಮಡ್ಲಕ್ಕಿನ ತೊಗೊಂಡು.
ಮೊದಲನೇ ಸಲ ಮಕ್ಕಳಿಗೆ ಮುಡಿನ ತೆಗೆಯುವಾಗ ತವ್ರ ಮನೆ ಕಡೆಯಿಂದ ಮಡ್ಲಕ್ಕಿನ ತೊಗೊಂಡು ಬಂದು ಕೊಡ್ತಾರೆ. ಅಂದರೆ
ಅಂದರೆ ಮುಡಿ ತೆಗಿಯೋ ಅಂಥವರಿಗೆ ಅವರೇನೆ ತಂದು ಕೊಡಬೇಕು. ಆದರೆ ಇಲ್ಲಿ ನಮ್ಮಮ್ಮ ಬರೋದಕ್ಕೆ ಆಗಿರಲಿಲ್ಲ. ಅಡಿಕೆ ಕುಯ್ಲಾಗಿರೋದ್ರಿಂದ ತುಂಬಾ ಅಡಿಕೆ ಬಿದ್ದಿತ್ತು. ಸೊ ಹಂಗಾಗಿ ಮನೆ ಹತ್ರನೇ ಇರಬೇಕಾಗಿತ್ತು. ಏನು ಪರವಾಗಿಲ್ಲ, ನಾವೇ ಹೋಗಿ ಬರ್ತೀವಿ ಬಿಡಮ್ಮ ಅಂತ ಹೇಳಿ ಬಂದ್ವಿ. ಆ ಒಂದು ಮುಡಿ ತೆಗೆದಿರೋಂಥ ಕೂದಲನ್ನ ಹರಿಯೋ ನೀರಿನಲ್ಲಿ ಬಿಡಬೇಕಾಗುತ್ತೆ. ಸೊ ನಾವು ಅಲ್ಲೇ ಬರೋವಾಗ ಆ ರೀತಿ ನೀರು ಹರಿತಿತ್ತು, ಅಲ್ಲಿನೇ ಬಿಟ್ಟು ದಂಡಿನ ಮಾರಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇದು ಕಡಬದಲ್ಲಿರುವಂಥದ್ದು. ಪ್ರತಿ ಸಲ ನಾವು ಮಂಚೇಳಿಗೆ ಹೋದಾಗ ಬರೋ ದಾರಿನಲ್ಲಿ ಈ ದೇವರು ಇರೋದ್ರಿಂದ ನಾವಿಲ್ಲಿಗೆ ಕಂಪಲ್ಸರಿಯಾಗಿ ಹೋಗಿ ಬರ್ತೀವಿ.
ಈ ದೇವಸ್ಥಾನಕ್ಕೆ ಮನೆಗಳಲ್ಲಿ ಹಸು ಕರು ಹಾಕ್ದಂಥ ಟೈಮ್ನಲ್ಲಿ ಆ ಒಂದು ಗಿಣ್ಣು ಹಾಲನ್ನು ತಂದು ಮತ್ತು ಮೊಸರನ್ನ ತಂದು ದೇವರಿಗೆ ಅರ್ಪಿಸಿ ಹೋಗುವಂಥದ್ದು. ಇದರಿಂದ ಯಾವುದೇ ರೀತಿಯಾಗಿ ಆ ಹಸು ಕರುಗೆ ತೊಂದರೆ ಆಗೋದಿಲ್ಲ ಅನ್ನೋವಂಥ ನಂಬಿಕೆ. ಈ ದೇವಸ್ಥಾನ ಅದಕ್ಕೇ ಫೇಮಸ್ ಆಗಿರುವಂಥದ್ದು. ನಾವು ದೇವಸ್ಥಾನಗಳೆಲ್ಲದನ್ನು ಕೂಡ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇರಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ.